ಅವ್ರದ್ದು ಇನ್ನೂ ವರ್ಸ್ಟು, ಅವ್ರದ್ದು ಇನ್ನೂ ವರ್ಸ್ಟು. ತಿನ್ನಕ್ ಗತಿ ಇಲ್ಲ ಇವನ್ಗೆ, ಜಿಮ್ಗೆ ಹೋಗಿದ್ನಂತೆ. ಯು ಸಿ, ಅದಕ್ಕಿತ್ತೇನ ದುಡ್ಡು? ಯಾಕೆ ಮನ್ಲಿ ಕೂತ್ಕೊಂಡು ಕೆಲಸ ಮಾಡ್ರೆ ಅದು ಕೈಕಾಲು ಗಟ್ಟಿಗಿರಲ್ವಾ? ಇಪ್ಪತ್ತು ವರ್ಷದಿಂದ ಜಿಮ್ ಸ್ಟಾರ್ಟ್ ಆಗಿದೆ. ದಾವಣಗೆರೆಗೆ ಒಂದ್ ಹತ್ತು ವರ್ಷದಿಂದ ಶುರು ಆಗಿರ್ಬೋದು ಅಷ್ಟೇ. ಬೆಂಗಳೂರಿಗೆ ಬಂದೆ ಇಪ್ಪತ್ತು ವರ್ಷ ಆಗಿರೋದು. ನಾವೆಲ್ಲ ಯಾವ ಜಿಮ್ಗೂ ಹೋಗ್ಲಿಲ್ಲಪ್ಪ. ನನ್ ಕಟ್ಸ್ ನೋಡಿದ್ರೆ ನನ್ ಮಗ ಹೆದರ್ಕೊಳ್ಳೋನು. ನಾವ್ ಯಾವ ಜಿಮ್ಗೂ ಹೋಗೇ ಇರ್ಲಿಲ್ಲಪ್ಪ, ದಂಡ ಬೆಸ್ಕಿ ಹೊಡಿತಾ ಇದ್ವಿ. ಎಷ್ಟೊಂದ್ ಜನ ಅದಕ್ಕೆ ಸಾಯ್ತಾ ಇರೋದು ಇವತ್ತು, ಜಿಮ್ಮಲ್ಲನ್ನ ಶಿವಾಯ ನಮ ಅಂತ. See, I used to go for twenty pull up, ಗೊತ್ತಾಯ್ತಲ್ಲ? ಸಿಂಗಲ್ ಹಿಂಗ್ ಕೈ ಹಿಂಗ್ ಇಟ್ಬಿಟ್ಟು ಸಿಂಗಲ್ ಕೈಯಲ್ಲಿ ಹೊಡಿತಿದ್ದೆ ದಂಡ ಬೆಸ್ಕಿ, ಸಿಂಗಲ್ ನಕಲ್ಸ್ ಮೇಲೆ. ಈಗ ಹೊಡಿ ಅಂತೇಳಿ ನಿಮ್ಮವ್ರಿಗೆಲ್ಲ ಜಿಮ್ಮಲ್ಲಿ ಇರೋರ್ಗೆ ಹೊಡಿತಾರ ನೋಡೋಣ. ಹದಿನೈದು ಇಪ್ಪತ್ತು ಮೂರ್ ಕಿಲೋಮೀಟರ್ ರಿವರ್ಸ್ ರನ್ನಿಂಗ್ ಮಾಡ್ತಾ ಇದ್ದೆ ನಾನು. ರಿವರ್ಸ್ ರನ್ನಿಂಗ್ ತ್ರೀ ಕಿಲೋಮೀಟರ್ಸ್ ನೀವು ಮಾಡಿ ನೋಡೋಣ, ಹಂಡ್ರೆಡ್ ಮೀಟರ್ಸ್ ಮಾಡಿ. ಮತ್ತೆ ಅವಕ್ಕೆಲ್ಲ ಏನು ಬೇಕಾಗಿರ್ಲಿಲ್ಲ. ಹತ್ತು ದಂಡ ಬಸ್ಕಿ ಹೊಡೆದ್ಬಿಟ್ರೆ ಸುಸ್ತು ಹೊಡೆದೋಗ್ಬಿಡ್ತಾರೆ. ಯಾವತ್ತು ಜಿಮ್ ಅನ್ನೋದೇ ಇರ್ಲಿಲ್ವೋ ಅವತ್ತು ಇಲ್ಲಿ ಅತ್ಯಂತ ಪ್ರಬಲವಾಗಿರ್ತಕ್ಕಂಥ ದೇಹದಾರ್ಢ್ಯವನ್ನು ಮಾಡಿದಂಥವ್ರು ಇದ್ದಾರೆ. ಗರಡಿ ಮನೆ ಅಂತ ಕರಿತಿದ್ರು ಅದಕ್ಕೆ. ಎಲ್ಲಾರು ಅದನ್ನೇ ಮಾಡ್ಬೇಕು ಅಂತ ಇಲ್ಲ. ನಮ್ ನಮ್ ಪ್ರೊಟೆಕ್ಷನ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಮಾಡ್ಕೋಬೇಕು.